ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೌಲ್ಯ ಅಬಾರ್ಷನ್ ಮುಗಿದ ಮೇಲೆ ನನ್ನ ಋಷಿ ಮದುವೆ ಬಗ್ಗೆ ಮಾತಾಡೋದಕ್ಕೆ ಅದೇ ವಿಡಿಯೋ ಇಟ್ಕೊಂಡು ಹೆದರಿಸಿ ಕೇಳಿದ್ವಿ. ಅವರು ವಿಭಾ ಮದುವೆ ಆದಮೇಲೆ ಮಾತಾಡ್ತೀನಿ ಅಂತ ಇಂಡಿಯಾಗೆ ಬಂದರು. ಬಂದಾಗ ಮೌಲ್ಯ ಬಂದು ಸೇರಿದ್ ನೋಡಿ ಮತ್ತೆ ಋಷಿ ಅವಳು ಒಂದಾಗಿದ್ದಾರೆ ಅಂತ ಹೇಳಿದ್ರು. ನಾವೇ ಮತ್ತೆ ಅಬಾರ್ಷನ್ ಪೇಪರ್ ಹಾಗೆ ಈ ವಿಡಿಯೋ ಇಟ್ಕೊಂಡು ಅವಳನ್ನು ಮತ್ತೆ ಓಡಿಸಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ವಿ. ಅವರು ಅದೇ ರೀತಿ ಮೌಲ್ಯ ಬಳಿ ತಾನೇ ಅಬಾರ್ಷನ್ ಮಾಡಿಸ್ದೆ, ನಿನ್ನ ಮೇಲೆ ಸಿಟ್ಟಿಗೆ ಅಂತ ಸುಳ್ಳು ಹೇಳಿ ಅವಳನ್ನು ಹೋಗೋಕ್ಕೆ ಕೇಳಿದ್ರು. ಮೌಲ್ಯ ವಿಭಾ ಮದುವೆ ದಿವಸ ಹೋಗ್ತಾಳೆ, ಎಲ್ಲ ಮುಗೀತು ಅಂದ್ಕೊಂಡ್ವಿ. ಆದರೆ ಮತ್ತೆ ಋಷಿ ಮೌಲ್ಯ ಜೊತೆಗೆ ಬಂದು ಶ್ರೇಯಾ ಮದುವೆ ಆದಮೇಲೆ ಡೈವೋರ್ಸ್ ಕೊಡ್ತಾನೆ ಅಂದ. ಡೈವೋರ್ಸ್ ಆಗೋಕ್ಕೂ ಮುಂಚೆ ಅವಳು ತಾಯಿ ಆಗ್ತಾ ಇರೋ ಅನುಮಾನ ಅಮ್ಮಂಗೆ ಬಂತು. ಅದಕ್ಕೆ ಅವರು ಎಂದು ಭುವಿ ಹೇಳೋವಾಗಲೇ ಬಂದು ರಪ್ಪೆಂದು ಕೆನ್ನಿಗೆ ಬಾರಿಸುವ ಶ್ರೇಯಾ ಅಬಾರ್ಷನ್ ಆಗೋ ಔಷಧಿ ಆರ್ಡರ್ ಮಾಡಿದ್ರಿ, ಅದನ್ನು ನನ್ನ ಕೈಯಾರೆ ನನ್ನ ತಂಗಿಗೆ ಜ್ಯೂಸ್ ಮೂಲಕ ಕುಡಿಯುವ ಹಾಗೆ ಮಾಡಿದ್ರಿ ಅಲ್ವಾ ಎಂದಳು. ನಿನಗೆ ಹೇಗೊತ್ತು ಎಂದು ಭುವನ ಕೇಳಿದಾಗ ಮೌಲ್ಯ ಪ್ರೆಗ್ನೆಂಟ್ ಆಗೇ ಇಲ್ವಲ್ಲ ಎಂದಳು ಶ್ರೇಯ. ಇಷ್ಟು ಹೊತ್ತು ಸುಮ್ಮನಿದ್ದ ತ್ರಿಶೂಲ್ ಈಗ ನಗುತ್ತಾ, ನಮ್ಮನ್ನೇನೋ ತಲೆ ಕೆಟ್ಟವರು ಅನ್ಕೊಂಡ, ನಾಳೆ ಕೋರ್ಟ್ ಸಮ್ಮಾನಿದ್ರು ನಿಮ್ಮನ್ನ ನಿಮ್ಮ ಆಟಗಳನ್ನು ನೋಡ್ಕೊಂಡು ಕೂರೋಕೆ ಎಂದು ಕೇಳಿದಾಗ ಅಂದರೆ ಎಂದು ಸರಿತಾ ಅಚ್ಚರಿಯಾದಳು. ವೈದೇಹಿ ಡಾಕ್ಟರ್ ಮತ್ತವಳ ನರ್ಸ್ ಕೇಸ್ ತಮ್ಮ ಸ್ಟಡಿ ಮಾಡಿದ್ದಾಯ್ತು. ಆಗ ಅವ್ರಿಗೆ ಗೊತ್ತಾದ ವಿಚಾರ, ವೈದೇಹಿ ಗಂಡನೇ ಹೆಂಡತಿ ಕಾರಿಗೆ ಗುದ್ದಿ ಆಕ್ಸಿಡೆಂಟ್ ಮಾಡ್ದ ಅಂತ. ಯಾಕೆ ಮಾಡ್ದ ಅಂತ ಸ್ಟಡಿ ಮಾಡಿದಾಗ ಅವನ ಅಕೌಂಟ್ ಐವತ್ತು ಲಕ್ಷದ ಹಣ ಕ್ರೆಡಿಟ್ ಆಗಿರೋದು ಗೊತ್ತಾಯ್ತು. ಯಾವಾಗ ಅಂತ ನೋಡಿದ್ರೆ ಹೆಂಡತಿ ಸತ್ತ ಮಾರನೇ ದಿವಸ. ಅವನನ್ನು ರುಬ್ಬಿದಾಗ ಬಾಯ್ಬಿಟ್ಟ, ಅವನಿಗೆ ಹಣ ಹಾಕಿದ್ದು ಸೋ ಸೋ ಸರಿತಾ ಅಂತ ಎಂದು ತ್ರಿಶೂಲ್ ಹೇಳುವಾಗ, ಅಷ್ಟೇ ಅಲ್ಲ, ನಾರಾಯಣ್ ಮೂಲಕ ವೈದೇಹಿಗೆ ಹಾಕ್ಸಿದ ಹಣ ಕೂಡ ಐವತ್ತು ಲಕ್ಷ. ಅದು ಕೂಡ ಅವರು ಫಾರಿನ್ನಲ್ಲಿ ಇರುವಾಗ. ಅವರು ಹಣ ಹಾಕಿದ ನೆಕ್ಸ್ಟ್ ಡೇ ಅಬಾರ್ಷನ್ ಆಯಿತು. ವೈದೇಹಿಗೆ ನಾರಾಯಣ್ ಹಣ ಹಾಕಿದ್ದು ನೋಡಿ ನಾವು ಎಲ್ಲದಕ್ಕೂ ನಾರಾಯಣ್ ಅಂಕಲ್ ಕಾರಣ ಅಂತ ನೀನು ಮಾಡಿದ ಪ್ಲ್ಯಾನ್ ಅಂತ ಗೊತ್ತಾಯಿತು. ಆದರೂ ನೀನೇ ಅಬಾರ್ಷನ್ ಮಾಡಿಸಿದ್ದು ಅಂತ ನಿನ್ನ ಬಾಯಿಂದಲೇ ಹೇಳ್ಸೋದ್ರಲ್ಲೇ ಮಜಾ ಅನ್ನಿಸ್ತು ಎಂದು ತ್ರಿಶೂಲ್ ಹೇಳಿ ಮುಗಿಸಿದಾಗ, ಮೌಲ್ಯ ನನಗೆ ಅರ್ಶಿನ ಹಚ್ಚೋಕೆ ಬಂದಾಗ ನೀನು ನಿನ್ನ ಮಗಳು ನೋಡ್ತೀರಾ ಅಂತ ಗೊತ್ತಿತ್ತು, ಅದಕ್ಕೆ ನಿಮ್ಮ ಡೌಟ್ ಜಾಸ್ತಿ ಆಗಲಿ ಅಂತ ನಾನೇ ಮೌಲ್ಯಗೆ ತಲೆ ಸುತ್ತು ಅಂತ ಆ್ಯಕ್ಟ್ ಮಾಡೋಕೆ ಹೇಳಿದ್ದು. ಅವಳು ಹಾಗೆ ಮಾಡಿದ್ಲು. ಆಮೇಲೆ ನಾನೇ ಅರ್ಶಿನ ಹಚ್ಚಿದ ಗುರ್ತು ಉಳಿಸ್ಕೊಂಡು ಕೆಳಗಡೆ ಬಂದೆ. ಬೇಕು ಅಂತಲೇ ಮೌಲ್ಯ ಕೈಗೆ ಬಳೆ ಹಾಕಿಸಿ ಕೆಳಗಡೆ ಕಳಿಸಿದ್ದೆ, ನೀವು ಟ್ರಾಪ್ ಆಗಲಿ ಅಂತ. ಟೆನ್ಷನ್ ಆಗಿ ಮೌಲ್ಯ ಕಾಲ್ ಮಾಡು ಅಂತ ನಾನೇ ಹೇಳಿದ್ದೆ. ಮೌಲ್ಯ ಕಾಲ್ ಮಾಡಿದಾಗ ತಾನೆಲ್ಲೋ ಪ್ರೆಗ್ನೆಂಟ್ ಅಂತ ಅನುಮಾನದಿಂದ ಮಾತಾಡಲಿ ಅಂತ ಕೂಡ ನಾನೇ ಹೇಳ್ಕೊಟ್ಟಿದ್ದೆ. ಅದಕ್ಕೆ ನೀನು ಕಿಟಕಿ ಹತ್ರ ನಿಂತಿರೋದು ನೋಡಿ ನಾನು ಅವಳಿಗೆ ನಾಳೆ ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳಿ ಹೊರಟೆ ಎಂದು ಋಷಿ ಹೇಳಿ ಮುಗಿಸಿದಾಗ, ಆಮೇಲೆ ನೀನು ನಿನ್ನ ಮಗಳ ಕಿಲಾಡಿತನ ಚೆಕ್ ಮಾಡೋಕೆ ಥಾಮಸ್ ಅವರ ಪೊಲೀಸ್ ಬ್ರೈನ್ ಬಳಸಿ ನಿಮ್ಮ ಕಾಲ್ಸ್ ಎಲ್ಲೆಲ್ಲಿ ಯಾರ್ಯಾರಿಗೆ ಹೋಗುತ್ತೋ ಟ್ರ್ಯಾಕ್ ಮಾಡಿದ್ರು. ಆಗ ನೀನು ಒಂದು ಆರ್ಡರ್ ಕೊಟ್ಟೆ, ಅಬಾರ್ಷನ್ ಮೆಡಿಸಿನ್ ಎಂದು ಶ್ರೇಯಾ ಹೇಳುವಾಗ, ಆ ಮೆಡಿಸಿನ್ ತಂದಿದ್ದು ನಮ್ಮವರೇ, ಆದರೆ ತಂದ ಮೆಡಿಸಿನ್ ಮಾತ್ರ ಜಸ್ಟ್ ಗ್ಲೂಕೋಸ್ ಪೌಡರ್ ಎಂದು ವಿಭಾ ನಕ್ಕಳು. ನೀನದನ್ನು ನಮ್ಮ ಕೈಯಲ್ಲೇ ಮೌಲ್ಯಗೆ ಕುಡಿಸೋ ಹಾಗೆ ಮಾಡ್ತೀಯ ಅಂತನೂ ಗೊತ್ತಿತ್ತು. ಅದಕ್ಕೆ ಮೌಲ್ಯ ಸುಸ್ತು ಸುಸ್ತು ಅನ್ನೋ ಹಾಗೆ ಆ್ಯಕ್ಟ್ ಮಾಡಿತ್ತು. ನೀನು ಗ್ಲೂಕೋಸ್ ಅಂತ ಹಾಕಿ ನನ್ನ ಕೈಗೆ ಗ್ಲಾಸ್ ಕೊಟ್ಟಾಗ ನಾನು ಅವಳಿಗೆ ಕುಡಿಸಿದ್ದು, ಮೌಲ್ಯ ಕುಡ್ದಿತ್ತು ಜಸ್ಟ್ ಜ್ಯೂಸ್ ವಿತ್ ಗ್ಲೂಕೋಸ್ ಎಂದು ನಕ್ಕಳು ಶ್ರೇಯಾ. ಹ್ಞೂ ಕುಡಿದ ಮೌಲ್ಯ ಅಚಾನಕ್ಕಾಗಿ ಬಾಯಿಂದ ಬ್ಲಡ್ ಬರುವಂತೆ ಬಿದ್ದರೆ ಡ್ಯಾಡಿ ಇರೋ ಸತ್ಯನೇ ಎಲ್ಲರ ಮುಂದೆ ಹೇಳ್ತಾರೆ, ಆಗ ಅವರಿಗೂ ತಾವೇನೂ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗತ್ತೆ ಅಂತ ನಾವೆಲ್ಲರೂ ಸೇರಿ ಮೌಲ್ಯಗೆ ಅದೇ ಸಮಯಕ್ಕೆ ಬಾಯಲ್ಲಿ ರೆಡ್ ಇಂಕ್ ಬಳಸಿ ವಾಮಿಟ್ ಮಾಡೋಕೆ ಹೇಳಿದ್ವಿ. ಅವಳು ಹಾಗೆ ಮಾಡಿದ್ಲು. ಡ್ಯಾಡಿ ನನ್ನ ಚುಕ್ಕಿನ ಕೊಲೆ ಮಾಡಿಲ್ಲ ಅಂತ ಸಾಬೀತಾಯಿತು. ನನ್ನ ಮಗುನ ಕೊಂದವ್ರು ಯಾರು ಅಂತ ಎಲ್ರಿಗೂ ಬಯಲಾಯಿತು ಎಂದನು ವೃಷಿ. ಅಮ್ಮ ಮಗಳಿಗೆ ಇಷ್ಟು ದೊಡ್ಡ ಪ್ಲ್ಯಾನ್ ಊಹೆ ಕೂಡ ಇರಲಿಲ್ಲ, ತಬ್ಬಿಬ್ಬಾದ್ರು. ಈಗ ಸಾಕ್ಷಿ ಕೂಡ ಸಿಕ್ತು ಎಂದ ವೃಷಿ ಅಲ್ಲೇ ನಿಂತಿದ್ದ ಡಾಕ್ಟರ್ ಜೇಬಿನ ಪೆನ್ ಕ್ಯಾಮ್ರಾದಲ್ಲಿ ಎಲ್ಲವನ್ನೂ ಸೆರೆ ಹಿಡಿದಿದ್ದು ತೋರಿಸಿದಾಗ ಆ ಡಾಕ್ಟರ್ ವೇಷಧಾರಿ, I am not doctor, I am police officer ಎಂದು, sister sorry sorry lady police ಎಂದು ಕರೆದು ಅಮ್ಮ ಮಗಳನ್ನು ಅರೆಸ್ಟ್ ಮಾಡಲು ಹೇಳಿದರು. ವೃಷಭ್ ವರ್ಧನ್ ಎಂದು ಸರಿತಾ ಹಲ್ಲು ಮರೆಸುವಾಗ, ಒಂದು ನಿಮಿಷ, ಇದೆಲ್ಲ ಮಾಡೋದಕ್ಕೆ ಒಬ್ಬ ಮುಖ್ಯ ವ್ಯಕ್ತಿಯ ಸಹಾಯ ಕೂಡ ಇದೆ ಎನ್ನುವ ವೃಷಿ, ವಿಡಿಯೋ ಕಾಲಲ್ಲಿದ್ದಾರೆ ಮಾತಾಡಿ ಎಂದು ಮಹೇಶ್ ಅವರಿಗೆ ಕಾಲ್ ಮಾಡಿ ಸರಿತಾ ಕಡೆಗೆ ಕ್ಯಾಮ್ರಾ ತಿರುಗಿಸಿದ. ಅದರಲ್ಲಿ ತನ್ನ ಗಂಡ ಮಹೇಶ್ನ ನೋಡಿ, ರೀ ನೋಡಿ ಇಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ ರೀ, ಬೇಗ ಲಾಯರ್ಗೆ ಹೇಳಿ ಬೇಲ್ ಕೊಡಿಸ್ರಿ ಎಂದು ಸರಿತಾ ಕೇಳುವಾಗ, ಹ್ಞೂ ನಿನ್ನ ಅರೆಸ್ಟ್ ಮಾಡೋಕೆ ಹೇಳಿದ್ದೆ ನಾನು, ನಿಂದು ಒಂದು ಜನ್ಮಾನ, ಥೂ ಕಿರಾತಕಿ, ಆ ಹಸುಗೂಸನ್ನ ಕೊಲ್ಲೋದಕ್ಕೆ ಹೇಗೆ ಮನಸ್ಸು ಬಂತು, ನಾಚಿಕೆ ಆಗಲ್ವಾ? ಅವರು ಮೊದಲು ಕಾಲ್ ಮಾಡಿ ಎಲ್ಲ ಹೇಳಿದ್ದು ನನಗೆ, ನಾನೇ ಅವರಿಗೆ ಅವಳ ಅಕೌಂಟ್ನ ಆರು ತಿಂಗಳಿನ ಹಿಂದೆ ಐವತ್ತು ಲಕ್ಷ ಡೆಬಿಟ್ ಆಗಿದೆ ಅಂತ ಮಾಹಿತಿ ಕೊಟ್ಟಿದ್ದು. ನಿನ್ನ ಕಟ್ಕೊಂಡು ನನ್ನ ಬಾಳು ನೆಮ್ಮದಿ ಇಲ್ಲದ ಬಾಳಾಗಿದೆ, ಹೋಗಿ ಕಂಬಿ ಎಣಸು ಎಂದು ಉಗಿದ. ಅಮ್ಮ ಮಗಳಿಬ್ಬರಿಗೂ ಈಗ ದಿಕ್ಕಿಲ್ಲ. Thanks Mahesh ಎಂದು ವೃಷಭ್ ಕೃತಜ್ಞತೆ ಹೇಳಿ ಫೋನ್ ಕಟ್ ಮಾಡಿ ಕರ್ಕೊಂಡು ತೊಲಗಿ ಎನ್ನುವಾಗ, ಒಂದು ನಿಮಿಷ ಎಂದು ಮೌಲ್ಯ ಎದ್ದು ಹೊರಗಡೆ ಬಂದಿದ್ಲು. ಅವಳನ್ನು ನೋಡಿದ್ದೆ, ಮೌಲ್ಯ ಬಂದೆ ಮಗಳೇ ಬಾರಮ್ಮ, ಈ ಆಂಟಿ ನಿನ್ನ ಭವಿಷ್ಯವನ್ನು ಹಾಳು ಮಾಡ್ತಾರಾ, ನಿನ್ನ ಖುಷಿ ಸಂತೋಷವನ್ನು ಅಲ್ವೇ ನಮ್ಮ ನಾವು ಬಯಸೋದು, ಹೇಳು ಬಾ ಮೌಲ್ಯ, ನಿನ್ನ ಮಾವ ಈಗ ಹೊಸ ಡ್ರಾಮಾ ಶುರು ಮಾಡಿದ್ದಾರೆ, ಅವರೇ ಮಾಡಿಸಿರೋ ಅಪೋಷನ್ಗೆ ನನ್ನ ಹೆಸರು ಹಾಕಿದ್ದಾರೆ ಎಂದು ಪುನಃ ಬೆಣ್ಣೆ ಹಚ್ಚುವ ಮಾತಾಡುತ್ತಾಳೆ ಸರಿತಾ. ಆ ಮಾತು ಕೇಳಿದ್ದ ಮೌಲ್ಯಗೆ ಇನ್ನಷ್ಟು ಕೋಪ ಬಂತು. ಬಂದವಳೇ ಒಂದು ಬಾರಿಸಿದ್ಲು. ಮೌಲ್ಯ ಮಮ್ಮಿಗೆ ಹೊಡಿತ್ಯಾ ಎಂದ ಭುವನಗೂ ಬಾರಿಸಿ, ನನ್ನ ಅಮ್ಮನ ತಂಗಿ ಅಂತ ನಂಬಿ ಮನೆಗೆ ಬಂದರೆ ಮಗಳ ಸಮಾನಳಾದ ನನ್ನ ಬಾಳನ್ನೇ ಹಾಳು ಮಾಡ್ತೀರಾ, ನಾಚಿಕೆ ಆಗಲ್ವ? ನನ್ನ ಋಷಿ ಸಣ್ಣ ಕನ್ಸನ್ನು ಈಡೇರಿಸ್ತೀನಿ ಅಂತ ಖುಷಿ ಪಡುವಾಗ ಅಬಾರ್ಷನ್ ಮಾಡಿಸಿ ನಮ್ಮ ಮಧ್ಯೆ ಅಂತರ ತರಿಸಿ ತಮಾಷೆ ನೋಡಿದ್ರಲ್ಲ, ಏನು ಸಿಕ್ತು ನಿಮಗೆ? ನನ್ನ ಇಷ್ಟೆಲ್ಲ ಆಟ ಆಡಿಸಿದಿರಲ್ಲ, ಏನು ಸಿಕ್ತು ನಿಮಗೆ? ಒಂದು ಪುಟ್ಟ ಜೀವನ ಕಣ್ತೆರೆಯೋ ಮುಂಚೆನೇ ಕೊಂದಿದ್ದೀರಲ್ಲ, ಏನು ಸಿಕ್ತು ನಿಮಗೆ? ಆ ಮಗುನ ಕೊಂದು ಏನು ಸಾಧಿಸಿದ್ದೀರ, ಏನು ಸಾಧಿಸಿದ್ರಿ ಎಂದು ಜೋರಾಗಿ ಕೂಗಾಡಿದಳು. ಅವರು ತಲೆ ತಗ್ಸಿದ್ರು. ದೇವರು ಒಳ್ಳೆಯವ್ರಿಗೆ ಒಳ್ಳೆಯದೇ ಮಾಡ್ತಾರೆ, ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಎಷ್ಟೇ ಕಷ್ಟ ಕೊಟ್ಟರೂ ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ. ನಿಮ್ಮಂಥ ದುಷ್ಟರಿಂದ ದೂರ ಇರಬೇಕು. ಒಳ್ಳೆ ಜಾಗದಲ್ಲಿ ನಿಮ್ಮಂಥ ವಿಷದ ಸರ್ಪ ಇರಬಾರ್ದು. ಕರ್ಕೊಂಡು ಹೋಗಿ ಇನ್ಸ್ಪೆಕ್ಟರ್ ಎಂದು ನೊಂದು ನೋಡಿದಾಗ ಅವರನ್ನು ಕರ್ಕೊಂಡು ಹೋಗಿದ್ರು ಪೊಲೀಸರು. ಹಾಗೆ ಮೌಲ್ಯ ಪಕ್ಕ ಬರುವ ಋಷಿ ಅವಳನ್ನು ಸಮಾಧಾನಿಸುವಾಗ, ಮೌಲ್ಯ ನನ್ನ ಕ್ಷಮಿಸ್ಬಿಡಮ್ಮ ಎಂದು ಕೈ ಜೋಡಿಸಿದರು ಮಂಗಳ. ಸೊಸೆ ಬಗ್ಗೆ ಗೊತ್ತಿಲ್ಲದೆ ನಿಂದಿಸಿದ್ರಲ್ವಾ, ಅದಕ್ಕೆ. ಅತ್ತೆ ಏನಿದೆಲ್ಲ, ನಿಮಗೆ ಇವೆಲ್ಲ ಗೊತ್ತಿರಲಿಲ್ಲ ಅಲ್ವಾ, ಅದಕ್ಕೆ ಕೋಪ ಮಾಡಿಕೊಂಡು ಬೈದ್ರಿ. ಆದರೆ ಅಮ್ಮನ ಪ್ರೀತಿ ನೋಡಿದ್ದೀನಿ ನಾನು ನಿಮ್ಮಲ್ಲಿ. ಅದೃಷ್ಟವಂತೆ ನಾನು ನಿಮ್ಮಂಥ ಅಮ್ಮನಂಥ ಅತ್ತೆನ ಪಡೆಯೋಕೆ ಎಂದು ಅಪ್ಪಿದಳು. ಹಾಗೆ ಅವಳ ನೋಟ ಮಾವನ ಕಡೆಗೆ ವಾಲಿತು. ಅವರಂತೂ ಇನ್ನೂ ತಲೆ ತಗ್ಸಿದ್ರು. ಮಾವನ ಬಳಿ ಬಂದು, ಮಾವ ನೀವು ತಲೆ ತಗ್ಸುವಂಥ ಕೆಲಸ ಏನೂ ಮಾಡಿಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ನಿಮ್ಮಿಂದ ಅಪ್ಪನ ಪ್ರೀತಿ ಸಿಕ್ಕಿತ್ತು. ನಾನೇ ಬುದ್ಧಿ ಇಲ್ಲದೆ ತಪ್ಪು ಮಾಡಿದೆ. ಪ್ರಾಮಿಸ್, ಮತ್ತೆ ಅಂತ ತಪ್ಪು ಮಾಡಲ್ಲ. ಸಾರಿ ಮಾವ ಎಂದು ಕಿವಿ ಹಿಡಿದು ಕೇಳಿದವಳನ್ನು ಪುಟ್ಟ ಮಗುವಂತೆ ಅಪ್ಪಿ, ಸಾರಿ ಮಗಳೇ, ನಂದು ತಪ್ಪಿದೆ, ಸಾರಿ ನಮ್ಮ ಎಂದು ಗುರಾಯಿಸುತ್ತಿದ್ದ ಮಗನ ಕಡೆ ನೋಡಿ, ನಿನ್ನ ಗಂಡನಿಗೆ ಇನ್ನೂ ಕೋಪ ಹೋಗಿಲ್ವೇನೋ ಎನ್ನಲು, ಡ್ಯಾಡಿ ಪ್ಲೀಸ್ ಎಂದು ತಾನು ಬಂದು ಅವರ ತೋಳು ಸೇರಿದ ಋಷಿ. ಹಾಗೆ ಅಪ್ಪನ ಬಳಿ ಬರುವ ಮೌಲ್ಯ, ಅಪ್ಪ ಮತ್ತೆ ನಿಮಗೆ ಎಷ್ಟು ಜನ ಮಕ್ಕಳು ಎಂದು ಕೇಳಿ ತರಲೆ ಮಾಡಿದ್ಲು. ಈ ಹಿಂದೆ ಅವಳು ಕರೆ ಮಾಡಿದ್ದಾಗ ಅವರು ನನಗಿರೋದು ಒಬ್ಬಳೇ ಮಗಳು ಅಂದಿದ್ರಲ್ವಾ, ಅದಕ್ಕೆ ಮೌಲ್ಯ ತರಲೆ. ಇಬ್ಬರು ಮುತ್ತಿನಂಥ ಮಕ್ಕಳು, ಸೋತು ಗೆದ್ದವರು, ಗುರುಮೂರ್ತಿ ಮಕ್ಕಳು ಎಂದರು ಗುರುಮೂರ್ತಿ ಹಿಗ್ಗಿನಲ್ಲಿ. ಅಲ್ಲ ಎಂದ ಮೌಲ್ಯ ಎಲ್ಲರೂ ಒಮ್ಮೆ ಅಚ್ಚರಿಯಾಗಿ ನೋಡೋ ಹಾಗೆ ಮಾಡಿದ್ಲು. ನಂತರ ಅಕ್ಕನ ಕಡೆ ನೋಡಿ, ಮಾಜಿ ಪಂಚಾಯಿತಿ ಅಧ್ಯಕ್ಷ ಗುರುಮೂರ್ತಿ ಮಕ್ಕಳು ಎಂದು ನಕ್ಕು ಎಲ್ಲರ ಮೊಗದಲ್ಲೂ ನಗು ತರಿಸಿದ್ಲು. ಶ್ರೇಯಾ ಕೂಡ ನಗುತ್ತಾ ಅಪ್ಪನನ್ನ ಸೇರಿದ್ದು ನೋಡಿದ ತ್ರಿಶೂಲ್, ಟೀಚರ್ ಇದು ನ್ಯಾಯನಾ ಎಂದು ಕೂಗಾಡಿದ. ಏನಾಯಿತು ತ್ರಿಶೂಲ್ ಎಂದು ಶ್ರೇಯಾ ಕೇಳುವಾಗ, ಅರುಂಧತಿ ನಕ್ಷತ್ರ ನೋಡೋ ಸಮಯದಲ್ಲಿ ಆಸ್ಪತ್ರೆ ನರ್ಸ್ಗಳನ್ನು ನೋಡ್ತಾ ನಿಂತಿದ್ದೀರಲ್ಲ, ನಕ್ಷತ್ರ ಹೋಗೋ ಮುಂಚೆ ಹಾಯ್ ಮಾಡೋದು ಬೇಡವಾ ಎಂದ. ಹಾಂ ಅದು ನಿಜಾನೇ. ಏನಕ್ಕ ನೀನು ಮಾವನ ಕೈ ಹಿಡಿದು ನಕ್ಷತ್ರ ಎಲ್ಲಿದೆಯೋ ತೋರಿಸೋದು ಬಿಟ್ಟು ಇಲ್ಲಿ ಟೈಮ್ ವೇಸ್ಟ್ ಮಾಡಿದ್ರೆ ಹೇಗೆ? ನಡೀರಿ ನಡೀರಿ ಅರುಂಧತಿ ನಕ್ಷತ್ರ ನೋಡೋಣ ಎಂದು ಅವರಿಬ್ಬರ ಕೈ ಹಿಡಿದು ಆಸ್ಪತ್ರೆ ಹೊರಗಡೆ ಬಂದು, ಹುಡುಕಿ ಹುಡುಕಿ ನಕ್ಷತ್ರ ಹುಡುಕಿ ಎಂದಳು ಮೌಲ್ಯ. ಟೀಚರ್, ಹಗಲಲ್ಲಿ ಯಾವ ನಕ್ಷತ್ರ ಬರುತ್ತೆ ಎಂದ ತ್ರಿಶೂಲ್ ಆಕಾಶ ನೋಡ್ತಾ. ಬರುತ್ತೆ ಅಂತ ಹೇಳಬೇಕು ಹೇಳಿ ಎಂದಳು ಶ್ರೇಯ.
ಇಲ್ಲದೆ ಇರೋದನ್ನು ಇದೆ ಅನ್ನೋದು ತಪ್ಪಲ್ವಾ ಟೀಚರ್ ಎಂದ. ತ್ರಿಶೂಲ್, ಇದು ಶಾಸ್ತ್ರ, ಸುಮ್ಮನೆ ಇದೆ ಅಂತ ತೋರಿಸಿ ಎಂದಳು. ಟೀಚರ್, ಸುಳ್ಳು ಹೇಳೋದು ತಪ್ಪಲ್ವಾ? ಟೀಚರ್ ಆಗಿ ಇಷ್ಟು ದೊಡ್ಡ ಸ್ಕ್ಯಾಮ್ ಮಾಡ್ತಿದ್ದೀರಲ್ಲ ಎಂದ ತರ್ಲೆ ತ್ರಿಶೂಲ್. ಮಮ್ಮ, ಪಾರ್ಟ್ನರ್ ಹೇಳ್ತಾ ಇರೋದು ಸರಿ ಇದೆ, ಯಾವುದೂ ಸ್ಟಾರ್ಸ್ ಇಲ್ಲ ಈಗ ಎಂದನು ಚಿಂಟು. ಎಲ್ಲರೂ ಇನ್ನಷ್ಟು ನಕ್ಕರು. ಚಿಂಟು ಪುಟ್ಟ, ಆಕಾಶದಲ್ಲಿ ನಕ್ಷತ್ರ ಇದೆ ಕಣಪ್ಪ, ಹುಡುಕ್ಬೇಕು ಎಂದು ಅಜ್ಜ ಹೇಳಿ ನಗುವಾಗ ತಕ್ಷಣ ಅಜ್ಜನ ಕೈಯಿಂದ ಪುಟಾಣಿಯನ್ನು ಹೊತ್ತವನು, ಬಾ ಬಂಗಾರ ಜೊತೆಲ್ಲ ಹುಡ್ಕೋಣ ಎಂದು ಕೈ ಮೇಲೆ ಮಾಡ್ತಾ ಅಲ್ಲಿದೆ ನೋಡು ಮಗ್ನ ಎಂದು ತ್ರಿಶೂಲ್ ಸನ್ನೆ ಮಾಡಲು, ಹೌದು ಪಾರ್ಟ್ನರ್ ಅಲ್ಲೇ ಇದೆ ಎಂದು ಪಾರ್ಟ್ನರ್ ತಾಳಕ್ಕೆ ಕುಣಿಯುತ್ತಾ ಹೇಳಿದ್ದ ಚಿಂಟು. ಚಿಂಟು ಹಾಗೆ ಹೇಳಿದ್ದು ಮೌಲ್ಯಗೂ ಅಚ್ಚರಿಯಾಯಿತು. ಎಲ್ಲಿದೆ ಎಂದು ಆಕೆನೂ ನೋಡುವಾಗ ಅಲ್ಲಿದೆ ಎಂದು ವೃಷಭ್ ಕೈ ಮೇಲೆ ಮಾಡಿ ಈ ಶಾಸ್ತ್ರ ಕೂಡ ಮುಗಿಸಿದ. ಹೌದು ಇದೆ ಇದೆ ಎಂದು ನಟಿಸಿ ಕಣ್ಣು ಹೊಡೆದಳು ಮೌಲ್ಯ. ನಿಜ ಕಾಣಿಸ್ತಾ ಎಂದು ವಿಭಾ ಕೂಡ ಸೂಕ್ಷ್ಮವಾಗಿ ನೋಡಲು, ಅಲ್ಲೇ ಅಲ್ಲೇ ಇದೆ ಅಲ್ವಾ ವಿಭಾ ಎಂದು ತಮಸ್ ಕೂಡ ತರಲೆ ಮಾಡಿದ್ದ. ಎಲ್ಲ ಜೋಡಿಗಳ ಖುಷಿ ಕಂಡು ಹಿರಿಯರಿಗಂತೂ ಖುಷಿಯಾಯಿತು. ಈ ಸಂಭ್ರಮಕ್ಕೆ ತಾನೇ ಅವರೆಲ್ಲ ಕಾದಿದ್ದು. ಆಸ್ಪತ್ರೆ ಮುಂದೆನೇ ಒಂದು super happy family pic capture ಆಗಿತ್ತು. ಮನೆಗೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮುಗಿಸಿ ರಾತ್ರಿಗೆ ತಯಾರಿ ನಡೆಯುತ್ತಿದೆ. ಆ ರಾತ್ರಿ ಶ್ರೇಯಾ ಹಾಗೂ ತ್ರಿಶೂಲ್ಗೆ ಮೊದಲ ರಾತ್ರಿಯಾದ ಕಾರಣ ತಮಸ್ ಹಾಗೂ ಋಷಿ ಸಿಕ್ಕಾಪಟ್ಟೆ ಕಾಲೆಳಿತಿದ್ರು. ಅಟ್ಲೀಸ್ಟ್ ನೀನಾದರೂ ಎಂಜಾಯ್ ಮಾಡಿದ್ರು, ನಮ್ಮ ಫಸ್ಟ್ ನೈಟ್ ಅಂತೂ ನಿಮ್ಮ ಕೇಸಿಂದ ಪೋಸ್ಟ್ಪೋನ್ ನೈಟ್ ಆಗೋಯ್ತು ಎಂದು ತಮಸ್ ಹೇಳಿದರೆ, ಸಾರಿ ತಮಸ್, ಇವತ್ತಿಂದ full free, enjoy your night ಎಂದು ಕಣ್ಹೊಡೆದನು ಋಷಿ. ಟೀಚರ್ ಜೊತೆಗೆ ಯಾವ ಡಿಸ್ಟರ್ಬೆನ್ಸ್ ಇಲ್ಲದೆ ಫೇವ್ರೆಟ್ ಸ್ಟೂಡೆಂಟ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದಾರೆ, ಜಾಸ್ತಿ ಎಕ್ಸೈಟ್ಮೆಂಟ್ ಆಗ್ತಿದ್ಯಾ ದೇವಿ ಎಂದು ಕೇಳಿ ಕಣ್ಣು ಹೊಡೆದಾಗ ಸಿಕ್ಕಾಪಟ್ಟೆ, ಆದರೆ ನಮ್ಮ ಟೀಚರ್ ಕ್ಲಾಸ್ಗೆ ಬಂಕ್ ಹಾಕ್ತಾರಾ ಅಂತ ಡೌಟು ಎಂದ. ಖಂಡಿತ ಇಲ್ಲ, ಫೇವ್ರೆಟ್ ಸ್ಟೂಡೆಂಟ್ ಕ್ಲಾಸ್ನ ಹೇಗೆ ಮಿಸ್ ಮಾಡ್ಕೊಳ್ತಾರೆ ಹೇಳು ಎಂದು ರೂಮಿಗೆ ಬಂದು ಅವನನ್ನು ಕೂರಿಸಿ, ಬೇಕಂದ್ರೆ ಎಕ್ಸ್ಟ್ರಾ ಲೀವ್ ತಗೋ ಬ್ರೋ ಎಂದು ತಮಸ್ ಕಾಳೆಳೆದಾಗ, ನೀವು ಸಿಕ್ ಲೀವ್ ಹಾಕಿ ಬ್ರೋ ಎಂದು ಕಣ್ಣು ಹೊಡೆದ Trishul. Enjoy your night T V ಎಂದು ಋಷಿ ತಮಸ್ ಹೊರಟರು. ಟೀಚರ್ಗಾಗಿ ಕಾಯ್ತಾ ಕುಳಿತ ತ್ರಿಶೂಲ್. ಕಡೆಯ ಸಂಚಿಕೆ ನಾಳೆ ಲಾಸ್ಟ್ ಎಪಿಸೋಡ್ನ ಹಾಕ್ಬಿಡೋಣ. ಹಾಕಿದ ಮೇಲೆ ಹೊಸ ಕಥೆನ ಶುರು ಮಾಡ್ತೀನಿ. ಆ ಕತೆ ಹಂಡ್ರೆಡ್ ಆನ್ ಒನ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ, ಯಾಕಂದ್ರೆ ಅದು ಲಂಕಾಧಿಪತಿಯಂತಹ ಲೇಟೆಸ್ಟು ವರ್ಷನ್ ನಿಮ್ಮ ಮುಂದೆ ಬರ್ತಾ ಇರುವಂತಹ ಕ್ಯಾರೆಕ್ಟರ್. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.